Hi friends, L K study circle YouTube ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇಂದು ಈ ಒಂದು ವಿಡಿಯೋ ಸೆಷನಲ್ಲಿ ಗ್ರಾಮ ಆಡಳಿತ ಅಧಿಕಾರಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, FDA ಮತ್ತು ಎಸ್ ಡಿ ಎಗಳಲ್ಲಿ ಕೇಳುವಂತಹ ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಾಗೆ ಕೆಲವು ಅಂಶಗಳನ್ನು ಡಿಸ್ಕಸ್ ಮಾಡುವಂಥ ಒಂದು ಪ್ರಯತ್ನ ಇರುತ್ತೆ. ಇದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಉತ್ತರಿಸುವಂತಹ, ಟ್ಯಾಕಲ್ ಮಾಡುವಂಥ ರೀತಿಯನ್ನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಯಾರಿನ್ನೂ L K study circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ Synonyms ಆ್ಯಂಡ್ ಆ್ಯಂಟನಿಮ್ಸ್ಗಳ ಬಗ್ಗೆ ತುಂಬ ಮೇಜರಾಗಿ ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟ ಕೇಳ್ತಾ ಹೋಗ್ತಾರೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಾಗ ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗಬೇಕಾಗುತ್ತೆ, ಹೇಗೆ ಆಪ್ಷನ್ನ ಆಪ್ಷನಲ್ಲಿ ಹೇಗೆ ಸರಿ ತಪ್ಪು ಉತ್ತರಗಳನ್ನು ಎಲಿಮಿನೇಟ್ ಮಾಡಿ ಸರಿ ಉತ್ತರವನ್ನು ಹೇಗೆ ಆಯ್ಕೆ ಮಾಡ್ಕೊಳ್ಳುವಂಥ ಒಂದು ಪ್ರಯತ್ನ ಇರುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಸಿನಾನಿಮ್ಸ್ಗಳ ಬಗ್ಗೆ ತಿಳಿತಾ ಹೋಗೋಣ. ಅದಕ್ಕೆ ಸಮಾನಾರ್ಥಕ ಪದ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಅಂದರೆ ಸಮೀಪ ಕೊಟ್ಟಿರ್ತಕ್ಕಂಥ ಪದಕ್ಕೆ ಸಮೀಪದ ಪದವನ್ನು ಆಯ್ಕೆ ಮಾಡಿ ಉತ್ತರಿಸುವಂಥ ಒಂದು ಪ್ರಯತ್ನ ಇರುತ್ತೆ ಅನ್ನುವಂಥದ್ದು. ಸೊ ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ. Obstinate peoples makes others lives difficult ಅನ್ನುವಂಥದ್ದು. ಅಂದರೆ ಹಠಮಾರಿ ಜ ಹಠಮಾರಿ ಜನಗಳು ಇತರರ ಬದುಕನ್ನು ಡಿಫಿಕಲ್ಟಿ ಮಾಡುತ್ತೆ, ಅಂದರೆ ಕಷ್ಟಕರವನ್ನಾಗಿ ಮಾಡುತ್ತೆ ಅನ್ನುವಂಥದ್ದು ಪ್ರಶ್ನೆ ಅಲ್ಲಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಾಗ ಆಪ್ಷನ್ಸನ್ನು ನೋಡ್ತಾ ಹೋಗೋಣ. ಆಪ್ಷನ್ ಇನ್ನೋಸೆಂಟ್, ಎರಡನೇದಾಗಿ ಸಬ್ಮಿಸಿವ್, ಮೂರನೇದಾಗಿ ಸ್ಟಬ್ಬರ್ನ್ ಅಂಡ್ ನಾಲ್ಕನೇದಾಗಿ ಅನ್ಹ್ಯಾಪಿ. ಇದರ ಒಂದು ಕನ್ನಡ ಅನುವಾದ ನೋಡ್ತಾ ಹೋಗೋಣ, ಆಗ ನಮಗೆ ಆಯ್ಕೆ ಮಾಡಲಿಕ್ಕೆ ಈಸಿ ಆಗುತ್ತೆ ಅನ್ನುವಂಥದ್ದು. ಇನ್ನೋಸೆಂಟ್ ಅಂತಂದರೆ, ಅಬ್ಸ್ಟಿನೇಟ್ ಅಂತಂದರೆ ಹಠಮಾರಿ ಅನ್ನುವಂತಹ ಒಂದು ಮೀನಿಂಗ್ ಕೊಡುತ್ತೆ. ಇನ್ನೋಸೆಂಟ್ ಅಂತಂದರೆ ಮುಗ್ಧ, ಸಬ್ ಸಬ್ಮಿಸಿವ್ ಅಂತಂದರೆ ವಿಧೇಯ, ಸ್ಟಬ್ಬರ್ನ್ ಅಂದರೆ ಮೊಂಡು, ಅನ್ಹ್ಯಾಪಿ ಅಂತ ಕೇಳಿದಾಗ ಅತೃಪ್ತಿ ಅನ್ನುವಂಥದ್ದು. ಈ ಮುಖಾಂತರ ಹಠಮಾರಿ ಪದಕ್ಕೆ ಸಮೀಪದ ಪದ ಯಾವುದಪ್ಪ ಅಂತಂದರೆ ಸ್ಟಬ್ಬರ್ನ್ ಅನ್ನುವಂಥದ್ದು. ಅಂದರೆ ಮೊಂಡು, ತುಂಬ ಮೊಂಡು ಅನ್ನುವಂಥದ್ದು, ಹಠಮಾರಿ ಅನ್ನುವಂತಹ ಒಂದು ಪದ ಅದಕ್ಕೆ ಸಮಾನಾರ್ಥಕ ಪದ ಆಗುತ್ತೆ, Synonyms ಆಗುತ್ತೆ ಅನ್ನುವಂಥದ್ದು. ಸೊ ಉತ್ತರ ಆಪ್ಷನ್ ಮೂರಾಗುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಎರಡನೇ ಪ್ರಶ್ನೆ ನೋಡ್ತಾ ಹೋಗೋಣ. Savoury foods are not necessarily healthy ಅನ್ನುವಂಥದ್ದು. ಅಂದರೆ ಖಾರದ ಪದಾರ್ಥಗಳು ಆರೋಗ್ಯಕ್ಕೆ ಹಾನಿಕಾರಕ, ಅಂದರೆ it is not necessarily healthy, ಅಂದರೆ ಆರೋಗ್ಯಕರವಾಗಿರುವುದಿಲ್ಲ ಅನ್ನುವಂಥದ್ದು ಅದಕ್ಕೆ ಸ್ಟೇಟ್ಮೆಂಟ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಾಗೆ ಆಪ್ಷನ್ಸನ್ನು ನೋಡ್ತಾ ಹೋಗೋಣ. Salty, oily, appetising and rancid ಅನ್ನುವಂಥದ್ದು. ಸಾಲ್ಟಿ ಅಂದರೆ ಸೇವರಿ ಅಂತ ಕೇಳಿದಾಗ ಖಾರ ಅನ್ನುವಂಥದ್ದಾಗುತ್ತೆ. ಸಾಲ್ಟಿ ಅಂತಂದರೆ ಉಪ್ಪು, ಆಯ್ಲಿ ಅಂತಂದರೆ ಎಣ್ಣೆಯುಕ್ತ, ಅಪಟೈಸಿಂಗ್ ಅಂತಂದರೆ ಹಸಿವನ್ನು ಉಂಟು ಮಾಡುತ್ತದೆ, ರ್ಯಾನ್ಸಿಡ್ ಅಂತಂದರೆ ಕೊಳೆತ ಅನ್ನುವಂಥದ್ದಾಗುತ್ತೆ. ಸೊ ಖಾರಕ್ಕೆ ಸಮಾನಾರ್ಥಕ ಪದ ಅಂದರೆ ಅದಕ್ಕೆ ಸಂಬಂಧಪಟ್ಟ ಪದ ಯಾವುದಪ್ಪ ಅಂತಂದರೆ ಉಪ್ಪು ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೇನು ಮೂರನೇ ಪ್ರಶ್ನೆ ನೋಡ್ತಾ ಹೋಗೋಣ. ಸಿನಾನಿಮ್ಸ್ಗೆ ಸಂಬಂಧಪಟ್ಟ ಹಾಗೆ, ಸಮಾನಾರ್ಥಕ ಪದಗಳಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕೊಡ್ತಾ ಹೋಗ್ತಾ ಇದ್ದಾರೆ. The erring accountant was ordered to make full restitution to the aggrieved customer. Restitution ಅಂತಂದರೆ ಮರುಪಾವತಿ ಅನ್ನುವಂಥದ್ದಾಗುತ್ತೆ. ರೆಸ್ಟಿಟ್ಯೂಷನ್ ಅಂತಂದರೆ ಮರುಪಾವತಿ ಅನ್ನುವಂಥದ್ದಾಗುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂತಹ ಹೇಳಿಕೆಯ ಪ್ರಕಾರ ತಪ್ಪಿತಸ್ಥ ಅಕೌಂಟೆಂಟ್ಗೆ ಹಾನಿಗೊಳಗಾದ ಗ್ರಾಹಕರಿಗೆ ಸಂಪೂರ್ಣ ಮರುಪಾವತಿ ಮಾಡಲು ಆದೇಶಿಸಲಾಯಿತು ಅನ್ನುವಂಥದ್ದು ಸ್ಟೇಟ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಮಾರ್ಕಿಂಗ್ ಮಾರ್ಕಿಂಗ್ ಆಗಿರುವಂತಹ ಪದ ಯಾವುದು ಅಂತಂದರೆ ರೆಸ್ಟಿಟ್ಯೂಷನ್ ಅನ್ನುವಂಥದ್ದು, ಮರುಪಾವತಿ ಅನ್ನುವಂಥದ್ದು. ಅದಕ್ಕೆ ಸಮಾನಾರ್ಥಕ ಪದ ಯಾವುದು ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ ಆಪ್ಷನ್ಸಲ್ಲಿ. ಆಪ್ಷನ್ ಒಂದು ಅಪಾಲಜಿ, ಆಪ್ಷನ್ ಎರಡು ರಿಟರ್ನ್ ಆಫ್ ಮನಿ, ಆಪ್ಷನ್ ಮೂರು ಅಕ್ನಾಲೆಜ್ಮೆಂಟ್, ಆಪ್ಷನ್ ನಾಲ್ಕು ಎಕ್ಸ್ಪ್ಲನೇಷನ್. ಅಪಾಲಜಿ ಅಂತಂದರೆ ಕ್ಷಮೆ ಅನ್ನುವಂಥದ್ದಾಗುತ್ತೆ, ರಿಟರ್ನ್ ಆಫ್ ಮನಿ ಅಂತಂದರೆ ಹಣ ಹಿಂದಿರುಗಿಸುವುದು ಅನ್ನುವಂಥದ್ದು, ಅಕ್ನಾಲೆಜ್ಮೆಂಟ್ ಅಂದರೆ ಸ್ವೀಕೃತಿ ಅನ್ನುವಂಥದ್ದು, ಎಕ್ಸ್ಪ್ಲನೇಷನ್ ಅಂತಂದರೆ ವಿವರಣೆ ಅನ್ನುವಂಥದ್ದು. ಸೊ ಅಲ್ಲಿ ಕೊಟ್ಟಿರ್ತಕ್ಕಂತಹ ಮಾರ್ಕಿಂಗ್ ಆಗಿರುವಂತಹ ಪದ ಯಾವುದು? ರೆಸ್ಟಿಟ್ಯೂಷನ್ ಅಂದರೆ ಮರುಪಾವತಿಗೆ ಸಮಾನಾರ್ಥಕ ಪದ ಯಾವುದಪ್ಪ ಅಂದರೆ ರಿಟರ್ನ್ ಆಫ್ ಮನಿ ಅನ್ನುವಂಥದ್ದು, ಹಣ ಹಿಂದಿರುಗಿಸುವುದು ಅನ್ನುವಂಥದ್ದಾಗುತ್ತೆ. ಸೊ ಇದಕ್ಕೆ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ಎರಡನೇದು ಇದಕ್ಕೆ ಸಮಾನಾರ್ಥಕ ಪದ ಆಗುತ್ತೆ ಅನ್ನುವಂಥದ್ದು. ಈ ರೀತಿಯಾಗಿರ್ತಕ್ಕಂತಹ ಇಂಗ್ಲೀಷ್ಗೆ ಸಂಬಂಧಪಟ್ಟಾಗೆ Synonyms ಆ್ಯಂಡ್ ಆ್ಯಂಟನಿಮ್ಸ್ಗೆ ಸಂಬಂಧಪಟ್ಟಾಗೆ ಪದಗಳ ಅರ್ಥವನ್ನು ನಾವು ಸಂಪೂರ್ಣವಾಗಿ ತಿಳ್ಕೊಂಡಾಗ ಸೊ ನೀವು ಈಸಿಯಾಗಿ ಉತ್ತರವನ್ನು ಪಿಕ್ ಮಾಡ್ಬೋದಾಗುತ್ತೆ ಕೊಟ್ಟಿರ್ತಕ್ಕಂಥ ಆಪ್ಷನ್ಸಲ್ಲಿ ಅನ್ನುವಂಥದ್ದು. ಇನ್ನು ಮುಂದಿನ ಸಮಾನಾರ್ಥಕ ಪದ ಯಾವುದು ಅನ್ನುವಂಥದ್ದನ್ನು ತಿಳಿತಾ ಹೋಗೋಣ. So if you are servile it does not help us in respect ಅಂತ ಅಂತ ಹೇಳುವಂಥದ್ದು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಆಗುತ್ತೆ ಸ್ನೇಹಿತರೆ.
Earning.
ಅಲ್ಲಿ ಸರ್ವೈಲ್ ಅನ್ನುವಂತಹ ಏನು ಪದಕ್ಕೆ ಏನು ಮಾಡಿದ್ದಾರೆ, ಮಾರ್ಕ್ ಮಾಡಿದ್ದಾರೆ. ಈ ಮುಖಾಂತರ ಅದಕ್ಕೆ ಸಮಾನಾರ್ಥಕ ಪದ ಯಾವುದು ಅನ್ನೋದನ್ನ ನಾವು ಕಂಡುಹಿಡಿಬೇಕಾಗುತ್ತೆ ಅನ್ನುವಂಥದ್ದು. ಸ್ನೇಹಿತರಲ್ಲಿ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಏನಿದೆ ಅಂದರೆ, ನಾವು ಸೇವಕರಾಗಿದ್ದರೆ ಅದು ನಮಗೆ ಸ್ವಾಭಿಮಾನವನ್ನು ಗಳಿಸಲು ಸಹಾಯ ಮಾಡುವುದಿಲ್ಲ ಅನ್ನುವಂಥದ್ದು ಸ್ಟೇಟ್ಮೆಂಟ್ ಆಗಿದೆ. ಅಲ್ಲಿ ಸರ್ವೈಲ್ ಅನ್ನುವಂತಂದರೆ ಸೇವಕ ಅಥವಾ ಸೇವೆ ಅನ್ನುವುದಕ್ಕೆ ಅಂಡರ್ಲೈನ್ ಮಾಡಿದರೆ ಈ ಮುಖಾಂತರ ಅದಕ್ಕೆ Synonyms ಯಾವುದು ಅನ್ನುವಂಥದ್ದನ್ನ ಪತ್ತೆ ಹಚ್ಚಬೇಕಾಗುತ್ತೆ. ಅದಕ್ಕೆ ಕೊಟ್ಟಿರ್ತಕ್ಕಂಥ option soft, slavish, generous and cunning ಅನ್ನುವಂಥದ್ದು. ಈ ಮುಖಾಂತರ ಸಾಫ್ಟ್ ಅಂದರೆ ಮೃದು ಅನ್ನುವಂಥದ್ದು, ಸ್ಲಾವಿಶ್ ಅಂದರೆ ಗುಲಾಮ ಅನ್ನುವಂಥದ್ದಾಗುತ್ತೆ, ಜನರಸ್ ಅಂದರೆ ಉದಾರ, ಕನ್ನಿಂಗ್ ಅಂತಂದರೆ ಕುತಂತ್ರ ಅನ್ನುವಂಥದ್ದು. ಸೊ ಈ ಮುಖಾಂತರ ಸರ್ವೈಲ್ ಪದಕ್ಕೆ ಸಮಾನಾರ್ಥಕ ಅಂದರೆ Synonyms ಪದ ಯಾವುದಪ್ಪ ಅಂತಂದರೆ ಸ್ಲಾವಿಶ್ ಅನ್ನುವಂಥದ್ದು. ಈ ಮುಖಾಂತರ ಗುಲಾಮ ಅನ್ನುವಂಥದ್ದು ಅದಕ್ಕೆ ಸಂಬಂಧಪಟ್ಟ ಒಂದು Synonyms ಪದ ಆಗುತ್ತೆ ಸ್ನೇಹಿತರೆ. ಇದೇ ರೀತಿ ಮುಂದಿನ ಪದವನ್ನು ನೋಡ್ತಾ ಹೋಗೋಣ, ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಎಲ್ಲ P D O, village accountant, ಇನ್ನಿತರ ಎಫ್ ಡಿ ಎಸ್ ಡಿಗಳಲ್ಲೂ ಕೂಡ ಕೇಳ್ತಾ ಹೋಗ್ತಾರೆ. ನಾವು ಅದನ್ನ ಈಸಿಯಾಗಿ ಪತ್ತೆ ಹಚ್ಚುವಂಥ ಒಂದು ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು.